ಅನುಭಾವದ ಸೊಗ ಬಯಲ ಮಾನಸ ದೇವ ಪ್ರಭುವಾಗಿ ಬಂದ. ಜ್ಯೋತಿ ಭುವಿಯ ಬೆಳಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗೆ.
ಸೊಡರಿಗಂ ಕತ್ತಲೆಗಂ ಗಡ ಸೊಗೈಪುದೇ ದಿಟ ಈ ಭಕ್ತನ ಮನದೊಳು ಮೃಡನ ಎಡೆಗೊಂಡು ಓರಂತೆ ಪೆರಮಾತೇಕೆ ಅನ್ಯ ಭಾವವಿರಲರಿದ ಪುದೇ, ಅನ್ಯ ಭಾವವಿರಲರಿದ ಪುದೇ. ಸೊಡರಿಗಂ ಕತ್ತಲೆಗಂ ಗಡ ಸೊಗೈಪುದೆ ದಿಟ ಈ ಭಕ್ತನ ಮನದೊಳು ಮೃಡನ ಎಡೆಗೊಂಡು ಓರಂತೆ ಪೆರಮಾತೇಕೆ ಅನ್ಯ ಭಾವವಿರಲರಿದ ಪುದೇ, ಅನ್ಯ ಭಾವವಿರಲರಿದ ಪುದೇ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ಒಂದು ನೂರ ಒಂದು ವ್ಯಾಖ್ಯಾನ. ಇಲ್ಲಿ ಅವರು ಒಂದು ಉಪಮೆಯನ್ನು ರೂಪಕ ಮಾಡಿಕೊಡ್ತಾ ಇದ್ದಾರೆ, ಒಂದು ಚಿತ್ರವನ್ನು. ಏನದು? ಸೊಡರು ಮತ್ತು ಕತ್ತಲೆ. ಸೊಡರು ಅಂದರೆ ದೀಪ, ಕತ್ತಲೆ. ದೀಪ ಮತ್ತು ಕತ್ತಲೆಗೆ ಹೊಂದಾಣಿಕೆ ಆಗ್ತದೆಯೇ? ಸೂರ್ಯನಿಗೆ ಮತ್ತು ಕತ್ತಲೆಗೆ ಎಂದಾದರೂ ಹೊಂದಾಣಿಕೆ ಆಗೋದುಂಟೆ? ಸೂರ್ಯ ಬಂದರೆ ಕತ್ತಲೆ ಓಡಿ ಹೋಗ್ತದೆ. ಎಲ್ಲಿ ದೀಪ ಬೆಳಗ್ತದೆ ಅಲ್ಲಿ, ಎಲ್ಲಿ ಬೆಳಕದ ಅಲ್ಲಿ ಕತ್ತಲೆ ಇಲ್ಲ. ಸೊಗೈಪುದೆ ಕತ್ತಲೆ ಬೆಳಕಿನ ನಡುವೆ ಸಾಮರಸ್ಯ ಎಂದು ಇಲ್ಲ. ಸೊಗೈಪುದೆ ದಿಟ ಈ ಭಕ್ತನ ಮನದೊಳು ದಂಡನಾಯಕ ಪ್ರಧಾನಮಂತ್ರಿಯ ಕೇಶಿರಾಜನಾಗಿರುವ ಈ ಕೇಶಿರಾಜನ ಮನಸ್ಸಿನಲ್ಲಿ ಮೃಡನ ಎಡೆಗೊಂಡು ಪರಮೇಶ್ವರನನ್ನು ಬಿಟ್ಟು ಓರಂತಿರಿ ದೃಢವಾಗಿ ಒಂದೇ ಮನಸ್ಸಿಂದ ನೆನೆಯುತ್ತಿರಬೇಕಾದರೆ ಪೆರಮಾತೇಕೆ ಇನ್ನೊಂದು ಮಾತೇಕೆ ಅನ್ಯ ಭಾವವಿರಲರಿದಪುದೆ. ಇಲ್ಲಿ ಬೇರೊಂದು ಭಾವಕ್ಕೆ ಅವಕಾಶ ಆಸ್ಪದ ಉಂಟೇ? ಏನು ಹೇಳ್ತಾ ಇದ್ದಾರೆ ಇಲ್ಲಿ? ದೀಪ ಮತ್ತು ಕತ್ತಲೆ, ಬೆಳಕು ಮತ್ತು ಕತ್ತಲೆ ಹೇಗೆ ಒಂದು ಸ್ಥಳದಲ್ಲಿ ಇರುವುದಿಲ್ಲವೋ ಹಾಗೆ ಈ ದಂಡನಾಯಕ ಕೇಶಿರಾಜ ಪ್ರಧಾನಮಂತ್ರಿಯ ಈತನ ಮನಸ್ಸಿನಲ್ಲಿ ಪರಮೇಶ್ವರನ ಹೊರತಾಗಿ ಇನ್ನೊಂದು ಭಾವಕ್ಕೆ ಅಲ್ಲಿ ಅವಕಾಶವಿಲ್ಲ, ಅಲ್ಲಿ ಅವಕಾಶವೇ ಇಲ್ಲ.
ಏನಾಗಂದ್ರೆ ಅರ್ಥ, ನಿರಂತರವಾಗಿ ಪರಮೇಶ್ವರನೇ ನಾನು ನಿನ್ನನ್ನು ಧ್ಯಾನ ಮಾಡ್ತಾ ಇದ್ದೇನೆ. ನಿನ್ನನ್ನು ಧ್ಯಾನ ಮಾಡುವುದೊಂದನ್ನು ಉಳಿದು ನನ್ನ ಜೀವನದಲ್ಲಿ ಮತ್ತೊಂದು ಶ್ರೇಯಸ್ಸಿಲ್ಲ. ಅವರು ಆಡಳಿತ ಮಾಡಿಕೊಂಡು ಅರಮನೆಯಿಂದ ತಮ್ಮ ಅರಮನೆಗೆ ಬರ್ತಾರೆ. ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಅರಮನೆಯಿಂದ ನಿರ್ಗಮಿಸಿ ತಮ್ಮ ಅರಮನೆಗೆ ಬರ್ತಾರೆ. ಬಂದ ಕೂಡಲೇ ಅವರು ಮಜ್ಜನಾದಿಗಳನ್ನು ಮುಗಿಸಿಕೊಂಡು ಪೂಜೆಗೆ ಕೂತ್ಕೊಳ್ತಾರೆ. ಅಲ್ಲಿ ಕಾಯಕ, ದಂಡನಾಯಕನ ಕಾಯಕ, ಇಲ್ಲಿ ಭಕ್ತಿ. ಹೀಗಾಗಿ ಆ ಬಿಡುವು ಸಿಗ್ತಿದ್ದ ಹಾಗೆಯೇ ಅವರ ಮನಸ್ಸು ಭಕ್ತಿಯನ್ನು ಮಾಡಲಿಕ್ಕೆ ಕಾತುರದಿಂದ ಇರುತ್ತದೆ. ಆ ಕಾತುರವನ್ನು ಈ ಕಂದಪದ್ಯದಲ್ಲಿ ಕಾಣ್ತೇವೆ. ಅವರಿಗೆ ಯಾವಾಗ ಯಾವಾಗ ಬಿಡುವು ಸಿಗ್ತದೆ, ಕಾಯಕ ಮುಗಿದ ಕೂಡಲೇ ಅವರು ನೇರವಾಗಿ ಪರಮೇಶ್ವರನ್ನೇ ಧ್ಯಾನ ಮಾಡ್ತಾರೆ. ಇನ್ನೊಂದು ಭಾವಕ್ಕೆ ಅಲ್ಲಿ ಅವಕಾಶವಿಲ್ಲ ಎಂಬುದನ್ನು ದಂಡನಾಯಕ ಕೇಶಿರಾಜರು ಈ ಭಕ್ತಿ ಕಂದಪದ್ಯದಲ್ಲಿ ಅವರು ವಿವರಿಸಿದ್ದಾರೆ. I Vijaya T V ಹನ್ನೆರಡು, ದಂಡನಾಯಕ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ ಒಂದು ನೂರ ಒಂದು.